ಎಲ್ಲ ಕನ್ನಡ ತಾಯಿ ಮಕ್ಕಳಿಗೂ ಈ ನಿಮ್ಮ ಕನ್ನಡಿಗ ಮಾಡೋ ನಮಸ್ಕಾರ ಗಾಯ್ಸ್. ಇವತ್ತಿನ ವಿಡಿಯೋಗೆ ನಿಮ್ಗೆಲ್ಲ ಸ್ವಾಗತ ಸುಸ್ವಾಗತ. I daddy, good morning dad.
ಓ ಬಾರೋ ಅಪರೂಪದ.
ಅಪ್ಪ, ಗುಡ್ ಮಾರ್ನಿಂಗ್ ಕಣಪ್ಪ. ವೆರಿ ಗುಡ್ ಮಾರ್ನಿಂಗ್ ಹೇಳಪ್ಪ.
ಗುಡ್ ಮಾರ್ನಿಂಗ್ ಕಣಪ್ಪ.
ನನ್ನ ಡೈಲಾಗ್ ಹೊಡೆದು ಸುಸ್ತಾಗ್ಬಿಟ್ಟಿದ್ಯಲ್ಲ.
ಯಾವ ಡೈಲಾಗ್ ಹೊಡೆದು ಸುಸ್ತಾಗಿಲ್ಲ, ಏನು ಹೇಳು.
ಕೊಡೋದೇನು?
ಸಂಜು, ಇದು ಪ್ರಭಣ್ಣ 2300 ರೂಪಾಯಿ ದುಡ್ಡು ಕೊಟ್ಟು ಬಿಟ್ಕೊಲ್ಲ ಇಲ್ಲಿ.
ಕೊಡು. ಏನ್ರ ದುಡ್ಡು ಇದು?
ಅದು ಸಂಜು ಅವ್ರದ್ದು 2000, ನಮ್ಮದು 300, 2300.
ಏನಕ್ಕೆ?
ವಡೆ ಹಿಟ್ಟು ಮಾಡಿ ಫ್ರಿಜ್ ಇಸ್ಕೊಬನ್ನಿ.
ವಡೆ ಇಟ್ಟು ಮಾಡಿಸಿದ್ದ. ಏನ್ರ ದುಡ್ಡು ಇದು?
ಅದೇ ಸಂಜು ಅವ್ರು ಇದು ಹೊಡಿಸ್ತಿರಲ್ಲ, ಅವ್ರು 2000 ಕೊಟ್ಟವ್ರು, ನಮ್ಮದು 300, 2300.
ಆಸ್ಪತ್ರೆ ಸಮೇತ.
ಯಾಕೆ, ಏನಾಗಿದ್ದಮ್ಮ?
ಅಯ್ಯೋ, ಇದು ದಾವಡಿ ಊದ್ಕೊಬಿಡೋದು, ಹೋಗ್ಬಿಡ ಸುಮ್ಮನೆ, ಹೋಗ್ಬಿಡ ಸುಮ್ಮನೆ.
ಹೇಳಮ್ಮ ಅದೇ.
ಅಲ್ಲಿ ಕಾಂಡ ಬೆಳೆದ್ಬಿಟ್ಟು ಇಲ್ಲಿ.
ಸರಿ ಬಾ, ಆಯ್ತು, ಹೋಗಿದ್ ಬರೋ. ಗೈಸ್, ನಮ್ಮ ಅಮ್ಮಂಗೆ ಪಾಪ ಹುಷಾರಿಲ್ವಂತೆ ಗೈಸ್. ಯಾಕಪ್ಪ ಅಷ್ಟೊಂದು ರಂಗ ಐತೆ ಮಕ ಹಿಡಿತಿದಂಗೆನೆ?
ಆ ಥರ ಎಲ್ಲ ತೆಗಿಬಾರ್ದು. ಹೋಗ್ಪ, ಇದು 2300 ರೂಪಾಯಿ ಪ್ರಭಣ್ಣ ಕೊಡು.
ಬಿಡಪ್ಪ, ಆಯ್ತು. ನನ್ನ ಹೆಂಡ್ತಿ ಇದು ಮಾಡಲ್ಲ, ವಿಡಿಯೋನೇ ಮಾಡಲ್ಲ. ಆಯ್ತು, ಈಸ್ಕೊಬತ್ತೀನಿ ಇರೋ. ದೊಡವ, ಇದು ಏನದು, ವಡೆ ಇಟ್ಟಿಟ್ಟಿದ್ದಂತೆಲ್ಲ ಕೊಡ್ಬೇಕಂತೆ. ಏನವೇ ಯಾವತ್ತು ಬಂದಳು? ಹಾ, ಯಾವತ್ತು ಬಂದಳು ಗೈಸ್? ಜ್ಞಾನವಿ ಯಾವತ್ತು ಬರ್ತಾಳೆ? ಫೋನ್ ಮಾಡಿ ಕೇಳವೇರಿ.
ಅಥವಾ ಜಡ್ಜ್ ವಿಡಿಯೋ ಕರೆಗಳನ್ನು ಸ್ವೀಕರಿಸಿದರೆ ಭಯಪಡಬೇಡಿ. ಅವರು ಸೈಬರ್
ಏನ್ರಲ್ಲಿ? ನಾನು ಆಡೇ ಇಲ್ಲ, ಆಡ್ಲೇ ಇಲ್ಲ ಅಲ್ಲಿ. ನಿಜ, ಹೋಗಿದ್ ಬಂದ್ಬಿಟ್ಟಿ ನಾನು.
ವ್ಯವಹಾರಗಳ ಸಚಿವಾಲಯದಿಂದ ನೀಡಲಾಗಿದೆ.
ಒಂದಿದಕ್ಕೆ ಒಂದಿದಕ್ಕೆ.
ಒಂದಿದಕ್ಕೆ ಒಂದಿದಕ್ಕೆ ಅಂದ್ರೆ?
ಒಂದು ಮಾತಾಡಕ್ಕೆ, ಇನ್ನೊಂದು ವಿಡಿಯೋ ಮಾಡಕ್ಕೆ ಹೋಗಿದ್ದಲ್ಲ, ಅದು ಗೊತ್ತು ಅಷ್ಟೇ. ವಾತನ್ ಗಡ್ಡೆ ಎಲ್ಲ ಕಂಡು ದೊಡ್ಡ, ಇದು ಸ್ಟೈಲಿಶ್ ಗಡ್ಡ.
ಲೋಡಲ್ಲಿ ಮುಂದ್ಗಡೆ.
ಹಲೋ?
ಕೂದ್ಲ.
ಹೇಳಪ್ಪ.
ನಮ್ ಜ್ಞಾನವಿ ಏನ್ ಮಾಡ್ತಾವಳಮ್ಮ?
ಆಟ ಆಡ್ತಾವಳೆ.
ಕೊಡಿ ಫೋನು. ಗೆಂಚಿನು.
ಶರತ್ ಚಿಕ್ಕಪ್ಪ. ಮಾತಾಡ್ಬಿಡು. ಶರತ್ ಬೇಕು. ಏನ್ ಅಂತ ತಗೊಂಡ್ ಬರ್ತಿ ಕಾಸು.
ಏ ಜ್ಞಾನವಿ, ಮೆಹಂದಿ ತಗೊಡ್ತೀಯ ನಾನು.
ಮೇಲ್ ತಗೊಂಬಂದ್ ಮಡಗಿದ್ದಂತೆ ಶರತ್ ಚಿಕ್ಕಪ್ಪ. ಮಾತಾಡು ತಗೋ. ಮಾತಾಡ್ಬಿಡೋದ್ ಏನೋ ಚಿಕ್ಕಪ್ಪ ಅದೇನೋ ಕೊಟ್ಟದಂತೆ. ಕಾಸು ಮಡಿಕನಿ ನೀ ನಡಿ.
ಅವಳು ಮಾತಾಡ್ತಾನೆ ಇಲ್ಲ ಗೈಸ್ ನನ್ ಜೊತೆ. ಮಾತಾಡ್ತಾ ಅಲ್ವಾ?
ಓಹೋ.
ಯಾವತ್ ಬಂದಳು?
ನೋಡ್ಬೇಕು.
ಯಾವತ್ತು? ಇವತ್ತ ನಾಳೆನಾ?
ನೋಡ್ಬೇಕು, ನೋಡದ. ನಾಳೆ ಹಾಸ್ಪಿಟ್ಲ್ಗೆ ಹೋಗ್ಬೇಕು. ನೋಡ್ ಬಂದ್ಮೇಲೆ.
ಓ ಗೈಸ್, ಜ್ಞಾನವಿ ಅವರಪ್ಪ ಇಲ್ಲೇ ಅವರೇ, ಇವ್ರನ್ನ ಕೇಳ್ಬಿಡಿ ಬ್ರೋ. ಜ್ಞಾನವಿ ಯಾವತ್ತು ಬರ್ತಾಳೆ ಅಂತ ಹೇಳ್ಬಿಡ್ಬೇಕಂತ ಹೇಳ್ಬಿಡಿ.
ಜ್ಞಾನವಿ ಬತ್ತಾಳ ಇನ್ನೊಂದ್ 2 ದಿನದಲ್ಲಿ.
ಗೈಸ್, ಇನ್ನೊಂದ್ 2 ದಿವಸ ಜ್ಞಾನವಿ ಬರ್ತಾಳೆ.
ಆಯ್ತು, ಜೋಡಿಸಿ.
ಆಹಾ, ಏನೋ ಕಂದಲಿ, ಏನೋ
ಏನ್ ಸ್ಮಾರ್ಟ್
ಆಗಿದ್ಯೋ, ಆಫ್ರಿಕಾದಿಂದ ನಡ್ಕಂಡೇ ಬಂದ್ಬಿಟ್ಟಿಯೇನೋ.
ಹೇಳಪ್ಪ.
ಕೊಟ್ಟಿಯಪ್ಪ?
ಹ್ಞೂ ಕಣಪ್ಪ, ಕೊಟ್ಟಿ.
ಅಕೌಂಟ್ ಹಾಕ್ತೆ ಕೊಟ್ಟಿಯ?
ಕೊಟ್ಟಿ ಕಣಪ್ಪ, ಅವಣ್ಣಂಗೆ ಕಾಸು ಕೊಟ್ಬಿಟ್ಟು ಬಂದಲ್ಲ, ಇವಾಗ ಬೈಕ್ ತಗೋಗಿದ್ನಲ್ಲ. ಯಾರ ಗೈಸ್, ಇಲ್ಲಿ ನಮ್ಮ ಅಣ್ಣ ಅಲ್ಲೇ ಉಜ್ಜಲ್ವಂತೆ, ಕೊಳಕ್ ನನ್ ಮಗನ ಇದ. ಥೂ ಯಪ್ಪ. ಬಿಸಿ ವಡೆನ ತೆಗೆದ್ಬಿಟ್ಟು ಸ್ಟೈಲಾಗಿ ಬಾಯೊಳಕ್ ಹಾಕಣ್ಣ, ಸುಟ್ಬಿಡ್ತು. ಶಶಿಕಲಾ ಹುಷಾರಿಲ್ವಾ?
ಕಂಡ ಎಳ್ದ್ಬಿಟ್ಟದ ದವಡಲಿ ನೋವು, ಏನ್ ಗೊತ್ತ?
ಆಯ್ತು, ಆಸ್ಪತ್ರೆಗೆ ಹೋಗಿ ಬರಮ್ಮ. ತಾಯಿ ನಮ್ಮವ್ವ, ಕಂಡ ಬೆಳಿ ತಿನ್ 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 ಕಂಡ ಬೆಳಿಲೆ ತಿನ್ನಿನಂದು. ಅಯ್ಯ ನಮ್ಮವ್ವ.
ತಂದು ತಂದು ಕೊಟ್ಟಿ ಕೊಟ್ಟಿ ನೀನು ಒಸಿ ತಂದು ಕೊಟ್ಟಿದ್ಯಾ?
ಮುಸಿ ತಂದು ಕೊಟ್ಟಿದೆಯಾ? ತಂದ್ಕೊಟ್ಟನ್ ತಕೋ, ಆಯ್ತು, ತಿನ್ಬಿಡೈ. ಚಿಕ್ರಿ ಏನ ಸಿಸಿಯಾಲೇ ಲೇ ಕಂದ, ಅಲ್ಲೂಜ್ಲಾ ಅಲ್ಲೂಜ್ಲಾ. ಏ ಅಮ್ಮ, ನಿನ್ಗೊಳ್ಳೆ ಕಣ್ ಹೋಗಮ್ಮ ಸುಮ್ನೆ. ಏ. ನಿಮ್ಮಿಬ್ರು ಮಕ್ ಮಕ ನೋಡ್ಕೊಂಡು ಬಡ್ಡಿ ಮಗ ಹಾಕ ಚಚ್ರಿ.
ಸ್ಟಾರ್ಟ್ ಹೇಳು.
ಸ್ಟಾರ್ಟ್ ಅಣ್ಣ. ಇಲ್ಲ.
ಈ ಸಲ ಯುಗಾದಿ ಹಬ್ಬದಲ್ಲಿ ಎಷ್ಟು ಹೋಯ್ತು?
50,000 ಹೋಯ್ತು. ನಿಂದು?
ನನ್ 40,000 ಹೋಯ್ತು.
ಲೋ, ನಿಂದು ಎಷ್ಟಾಯ್ತ್ಲಾ?
ನಂದು 1 ಲಕ್ಷ ಹೋಯ್ತು ಕಣ.
ಅಯ್ಯೋ, ನಂಗೆ ಕಾಸೆಲ್ಲ ಹೊಂಟೋಯ್ತು, ನಂಗೆ ಕಾಸೆಲ್ಲ ಹೊಂಟೋಯ್ತು ಮಚ್ಚ. ಅಲ್ಲೋ, ನಂಗೆ ಕಾಸೆಲ್ಲ ಹೊಂಟೋಯ್ತು ಕಣ್ರಲ್ಲ.
ಎಷ್ಟಲ ಹೋಯ್ತು?
40 ರೂಪಾಯಿ ಹೊಂಟೋಯ್ತು ಮಚ್ಚ. ಶಶಿಕಲಾ.
ಏ, ಸುಮ್ಮನೆ ಹೋಗು, ನನ್ ಕಡೆ ಮುಗಿಸ್ಕೊಬೇಡ ನೀನು.
ಏನ್ ತಿಂತೀಯ ಅಮ್ಮ? ಬಿಸ್ಕೆಟು. ಅಮ್ಮ, ಈ ರೇಂಜ್ ಹುಷಾರಿಲ್ವಮ್ಮ? ಆಸ್ಪತ್ರೆಗೆ ಹೋಗಿದ್ಯಾ ಕುಜೋದಕ್ಕೆ? ಶಶಿಕಲಾ ಮಾ, ಅಮ್ಮ, ಬೊಮ್ಮ ಆಸ್ಪತ್ರೆಗೆ ಕರ್ಕೊಯ್ತೀನಿ ಮಾ. ಅಮ್ಮ ವಾ.
ಏಯ್, ಸುಮ್ಮ ಬೊಗ ಸುಮ್ಮನೆ ತೆಗಿ, ಬಡ್ಕೊ ಫೋನ್ ಅಂತ ದಿಕ್ ಮಾಡ್ತಿದೆ.
ಅದು ಏನಾಯ್ತು ಅಂತ?
ಏನದ್ದು ಚೆನ್ನಾಗಿಲ್ವನೇ ಇಲ್ಲಿ?
ದವಡೆ ನೋವು ಐತಾ ಇಲ್ಲ? ಎಲ್ಲಿ ನೋವು ಗೊತ್ತೀನಿ ಹೊಸಿ ನಂದು ನೋಡ್ತೀನಿ. ಅದ್ಯಾಕಮ್ಮ ಹಂಗ್ ಲುಕ್ ಕೊಟ್ಟಿಯೇ ಶಶಿಕಲಾ? ದವಡೆ ನೋಯ್ತಿದ್ದ ಹೇಳು, ಇನ್ನೂ ನೋಯ್ತಿದ್ದ? ಬಾ, ಆಸ್ಪತ್ರೆಗೆ ಹೋಗಿದ್ ಬರವಾ ಮಾ. ಅಮ್ಮ.
ಈಗ ಬಂದಿರ ಹೋಗು.
ಏ ಬೊಮ್ಮ, ಇನ್ಯಾವಾಗ ಬಂದಾರಮ್ಮ? ಹೋಗಿದ್ ಬರವಾ?
ಹೋಗಿದ್ ಬಂದಾಯ್ತು ಕಣೋ.
ಏನಾದ್ರು ಡಾಕ್ಟ್ರು?
ಮಾತ್ರ ಕೊಟ್ರು.
ಹುಷಾರಾಗಿದೆಯಾ ಇವಾಗ? ಎಲ್ಲಿ ದವಡೆ ತೋರ್ಸು, ದವಡೆ ತೋರ್ಸು.
ಏ.
ನೋಯ್ತಿದ್ದ?
ಇಲ್ಲ.
ಸೂರಿ ಬಿಡವ ಗೈಸ್, ನಮ್ಮಮ್ಮ ಫುಲ್ ಗರಂ ಗಾಬ್ರಿ, ಭಯ ಪಡಿಸ್ತವ್ರೆ ಗೈಸ್ ನನ್ನ ಮಾತಾಡ್ಸಕ್ ಹೋದ್ರೆ. ಇವತ್ತು ನಮ್ಮ ಹಟ್ಟಿಲಿ ಮಧ್ಯಾಹ್ನಕ್ಕೆ ಮೇವು ಏನು ಮಾಡೈತೆ ಅಂದ್ರೆ, ಇಲ್ಲಿ ಅನ್ನ ಸಾರು ಮಾಡೋದು. ಅನ್ನ ಸಾರು ತಿನ್ಬಿಟ್ಟು ಮಾಡ್ತೀನಿ ಈಗ. ಏನ್ ಡ್ಯಾಡಿ ನಿಮ್ದು ಕೋಟ್ಲೆ?
ಕೊಟ್ಲೆ ಏನೂ ಇಲ್ಲ ಕಣಪ್ಪ, ಶರ್ಟ್ ಇಸ್ತ್ರಿ ಮಾಡ್ಲಾ? ಪೋಸ್ಟ್ ಆಫೀಸ್ಗೆ ಹಾಕೋ ಹೋಗ್ಬೇಕಲ್ಲ.
ಅಪ್ಪ, ನೀನ್ ಇಸ್ತ್ರಿ ಮಾಡಕ್ ಬರ್ಲ ಒಂದ್ಸತಿ
ಬರ್ತದ ಇಸ್ತ್ರಿ ಮಾಡಕ? ನೀನ್ ಇರಾಗ್ಲೇ ನಾನೇ ಆತಕ್ ಮಾಡ್ಬೇಕು?
ಹಂಗೆ.
ಹಾ, ಮತ್ತ?
ನೀನ್ ಹೆಂಡತಿಗೆ ಎಲ್ಲಿ ಮಾಡ್ಸಪ್ಪ?
ನಾನು ಹೇಳ್ದಷ್ಟು ಕೇಳು, ಸುಮ್ಮನೆ ಜಾಸ್ತಿ ಮಾತಾಡಬೇಡ ನೀನು.
ಲವ್.
ಐಸ್ ಕ್ರೀಮ್ ಏನಕ್ಕಾರ?
ಶರತ್ತು.
ಹೇಳಪ್ಪ.
ಮಾಮೂಲಿ ದಿನ ಇಕ್ಕಳಕ್ ಒಂದ್ ಮೂರ್ ಜೊತೆ ಬಟ್ಟೆ, ಎರಡು ಪೋಸ್ಟ್ ಆಫೀಸ್ ಒಂದ್ ಜೊತೆ ಶರ್ಟು ಪ್ಯಾಂಟು ಇಸ್ತ್ರಿ ಮಾಡಪ್ಪ.
ಓಕೆ.
ಬಾ, ತೋರಿಸ್ಕೊಡ್ತೀನಿ ಯಾವ ಬಟ್ಟೆ ಅಂತ.
ತೋರಿಸ್ಕೊಡ್ಬೇಕಪ್ಪ. ಹೆಂಡತಿ ಕೈಲಿ ಒಂದು ಐರನ್ ಮಾಡ್ಸಲ್ಲ ಗೈಸ್, ನನ್ನ ಕೈಲೇ ಮಾಡ್ಸೋದು ನಮ್ಮಪ್ಪ. ನಮ್ಮಮ್ಮ ಬಿಸ್ಕೆಟ್ ತಿಂತಾ ಇದೆ, ಯಾಕಂದ್ರೆ ಸ್ವಲ್ಪ ಹುಷಾರಿಲ್ಲ ನಮ್ಮಮ್ಮಗೆ. ಇಲ್ಲಿ ನೋಡಿ, ಇಲ್ಲಿ ದವಡೆ ಎಲ್ಲ ಊದ್ಕೊಬಿಟ್ಟದೆ ನಮ್ಮಮ್ಮಗೆ. ಅಮ್ಮ ನುಂದ ನುಂದ?
ಇಲ್ಲ ಕಣ, ಹೋಗು.
ಇರು ಇರು ಇರಮ್ಮ.
ಥೂ ಸರತು, ಹೋಗಪ್ಪ ಸುಮ್ಮನೆ ತೆಗಿ.
ನುಂದ ಹೇಳು.
ಇಲ್ಲ ಕಣ, ಹೋಗು.
ನಿಜ ಕೈ ಬಿಡಮ್ಮ, ಇಲ್ಲಿ ಕೈ ಬಿಡಮ್ಮ. ಅದ್ ಯಾಕಮ್ಮ ಸಸಂಗ್ ನಾಚ್ಕತ, ನನಂಗ್ ನಾಚ್ಕತಿಲ್ಲ? ಇರು ನಂದ ಇವಾಗ ಇವಾಗ ಮೇಲ್ವಾ? ಶಶಿಕಲಾ ಡೈರೆಕ್ಟ್ ಡ್ಯಾಡಿ, ನೀನೇ ನನ್ನ ಸೂಪರ್ ಡ್ಯಾಡಿ ಕೊನೆವರೆಗೂ.
200.
ಏನಪ್ಪ ಅಪ್ಪೋ, ಬರೀ ನಿನ್ ಬಟ್ಟೆ ತಾನೇ?
ಇವು ಮೂರ್ ಮಾಡು. ಏ, ಇಲ್ಲ ಕಣೆ, ಇರು, ಏನು ಅಷ್ಟು ಜ್ಞಾನ ಇಲ್ಲ ನನ್ಗೆ ಅಂಡ್ ಬಂದ್ ಮಾಡ್ಬಿಡಕ.
ಏಯ್ ಕುತ್ಕೋಬೇಕು ಸುಮ್ನೆ. ಅದ್ಯಾಕಮ್ಮ, ಏನ್ ನಮ್ಮ ಅಪ್ಪಂಗ್ ಜ್ಞಾನ ಇಲ್ವಾ? ಹಣ್ಣು ಮಾಡ್ಬಿಟ್ಟದಂತ ಹಣ್ಣು ಮಾಡ್ಬಿಟ್ಟದು. ಏಯ್ ಮಡ್ಸ್ಕೊಟ್ಟನ್ ತಗೋ ಆಯ್ತು. ಹಣ್ಣು ಮಡಗ್ಬಿಡ್ಬೇಕಂತ ಹಣ್ಣು ಮಾಡ್ಬೇಕು ನೋಡಿ ಗೈಸ್. ಆಹಾ, ಇವಾಗ ಯಾರಪ್ಪ ಎತ್ ಮಡಗಿದ್ದ ತಾಯಿ ಉಂಡಿರೋ ತಟ್ಟೆನಾ? ನಮ್ಮವ್ವ ಕೊಡಪ್ಪ. ಗೈಸ್, ನಮ್ಮ ಅಪ್ಪನ ಬಟ್ಟೆಗಳು ನೋಡಿ, ಒಂದು ಪ್ಯಾಂಟು, ಒಂದು ಸಲ್ಟು, ಇನ್ನೊಂದು ಸಲ್ಟು, ಇನ್ನೊಂದು ಸಲ್ಟು, ಮತ್ತೊಂದು ಸಲ್ಟು, ಅಷ್ಟೇ ಗೈಸ್. ಇಷ್ಟೊಂದು ಸಲ್ಟ್ಗಳನ್ನ ಪ್ಯಾಂಟ್ಗಳನ್ನ ಐರನ್ ಮಾಡಬೇಕು ಇವಾಗ. ಏನಪ್ಪ?
ನೋಡ್ದವ್ರು ಜನ ಏನಂತ ಹೇಳಲ್ಲ, ಒಂದ್ ಚೀಲಕ್ಕೆ ತಕೋಗಿ ಕೊಡ್ತಾರೆ.
ಏನ್ ನೋಡ್ದಾರ?
ಏನ್ ನೋಡಿದ್ರು ಇಲ್ಲಿ ಖಾಲಿ ಬಿಯರ್ ಬಾಟ್ಲು ಯಾರೆಲ್ಲ ಮಡಗದ್ದು ಇಲ್ಲಿ?
ಅವತ್ ಪ್ರ್ಯಾಂಕ್ ಮಾಡಕ್ಕೆ ಅಂತ ತಂದಿದ್ದಲ್ಲಪ್ಪ.
ಪ್ರ್ಯಾಂಕ್ ಮಾಡಿದ್ರೆ ಇನ್ನೂ ಮಡಗ್ದಾರೆ ಇಲ್ಲಿ, ತಕೋ ಕೊಡಕ್ಕಿಲ್ವಾ? ಜನ ಏನ್ ತಿಳ್ಕೊಂಡರು?
ಸರಿ ಕೊಡ್ತೀನಿ ತಗೋ ಇವಾಗ. ಅದಿನ್ನೂ ತಗೊಂಡೇ.
ವಿಡಿಯೋ ಮಾಡ್ಬೇಡ, ಅವೆಲ್ಲ ವಿಡಿಯೋ ಮಾಡ್ಬೇಡ.
ಇಲ್ಲ ಕಣಪ್ಪ, ಹಾಕಲ್ಲ ಅವೆಲ್ಲ. ಗೈಸ್, ಇಲ್ಲಿ ನಾನು ಅವತ್ತು ಪ್ರ್ಯಾಂಕ್ ಮಾಡಿದ್ನಲ್ಲ, ಆ ಬಾಟ್ಲುಗಳು ಇನ್ನೂ ಎಸ್ತೇ ಇಲ್ಲ, ಇಲ್ಲೇ ಅವೆ. ನಮ್ಮಪ್ಪ ಇವತ್ತು ಬಂದು ಬೈತಾ ಅದೇ, ಏನ್ ಮಾಡಕ್ ಹಿಂಗೆ ಮಡಿಕ ಕುಂತಿದ್ಯಾ ಅನ್ಕೊಂಡು. Daddy, my lovely daddy.
ಏನಪ್ಪ?
ಏನಪ್ಪ ಇಷ್ಟೊಂದು ಜೋಸಲ್ಲಿದೆಯಾ ಇವತ್ತು?
ಏನು ಜೋಸಲ್ಲಿಲ್ಲ, ಏನು ಹೇಳು?
ಸಿಕ್ಕಾಪಟ್ಟೆ ಜೋಸಲ್ಲಿ. ಅಪ್ಪ ಊಟ ಮಾಡ್ತಾ ಮಾಡ್ತಾ ಒಂದು ಡೈಲಾಗ್ ಹೊಡಿಯಪ್ಪ. ಅಪ್ಪ
ಊಟ ಮಾಡ್ತಾ ಮಾಡ್ತಾ ಡೈಲಾಗ್ ಹೇಳಕ್ಕಾಯ್ತದ?
ಹೇಳಪ್ಪ, ನೀ ಹೇಳ್ತೀಯ. ಗೈಸ್, ಇಲ್ಲಿ ನೋಡಿ ನಮ್ಮಪ್ಪ ನುಗ್ಗೆಕಾಯಿ ಸಾಂಬಾರು, ನುಗ್ಗೆಕಾಯಿ ತಿಂದ್ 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 ಎಲ್ಲ ಕೆಳಗೆ ಹಾಕ್ಬಿಡದೆ.
ಆಗಲ್ಲ.
ಹೇಳಪ್ಪ.
ಊಟ ಮಾಡ್ತಾ ಮಾಡ್ತಾ ಡೈಲಾಗ್ ಹೇಳಕ್ಕಾಗಲ್ಲ.
ಹೇಳಪ್ಪ, ಹಂಗ್ ನಿಂಗೆ ಹೆಂಗ್ ಬರ್ತದೆ ಹಂಗೆ ಹೇಳಪ್ಪ.
ಹಂಗೆ ಹೇಳಕ್ಕಾಗಲ್ಲ.
ಅಪ್ಪ ಹೇಳಪ್ಪ. ಅಪ್ಪ ನಿಮ್ ಫೇವ್ರೇಟ್ ಹೀರೋ ಯಾರು ಅಪ್ಪ? ನಿಮ್ ಫೇವ್ರೇಟ್ ಹೀರೋ?
ಡಾಕ್ಟರ್ ರಾಜ್ಕುಮಾರ್ ಅವರು.
ಇದು ನಿಮ್ ಫೇವ್ರೇಟ್ ಕಲರು?
ಹಸಿರು.
ಹಸಿರು, ಹಸಿರೇ ಉಸಿರು ಗೈಸ್. ಆಮೇಲೆ ಇವಾಗ ಅಟ್ ಪ್ರೆಸೆಂಟ್ ಫೇವ್ರೇಟ್ ಹೀರೋ ಯಾರಪ್ಪ ಇವಾಗಿರೋ ಜನರೇಷನ್ ಹೀರೋಗಳಲ್ಲಿ?
ಇವಾಗಿರ
ಜನರೇಷನ್ ಹೀರೋಗಳಲ್ಲಿ
ಶಿವರಾಜ್ ಕುಮಾರ್.
ಶಿವರಾಜ್ ಕುಮಾರ್ ಅವ್ರು ಇಷ್ಟನಾ? ಅದ್ ಬಿಟ್ರೆ?
ಅದ್ ಬಿಟ್ರ
ಹಾ.
ಎಸ್.
ಎಸ್ ಅವ್ರ ಇಷ್ಟನಾ? ಎಸ್ ಅವ್ರ ಏನಕ್ಕೆ ಇಷ್ಟ ಅಪ್ಪ ನಿಂಗೆ? ಇವರು ರಾಜ್ ಫ್ಯಾಮಿಲಿ ಅಂತ ಇಷ್ಟ. ಯಶ್ ಅವ್ರ ಏನಕ್ಕೆ ಇಷ್ಟ?
ಒಳ್ಳೆ ತರಳ ತರಳ ಎಲ್ಲ ಮಾಡ್ತಾನೆ ಪಾತ್ರಧಾರಿಗಳು.
ಏನೇನ? ಏನಪ್ಪ? ತರ್ಲೆ.
ಪಿಕ್ಚರ್ ಎಲ್ಲ ಮಾಡ್ತಾನೆ.
ಪಿಕ್ಚರ್ ಎಲ್ಲ ಮಾಡ್ತಾರಲ್ಲ, ಅದಕ್ಕೆ ಯಶ್ ಅವರು. ಗೈಸ್, ನಮ್ಮ ಅಪ್ಪನ ಫೇವ್ರೆಟ್ ಇವಾಗಿನ ಜನರೇಷನ್ ಅಲ್ಲಿ ಯಶ್ ಅವ್ರು ಇಷ್ಟ ಅಂತೆ. ಶಶಿಕಲಾ, ನಿಂಗೆ ಯಾರು ಇಷ್ಟ?
ಹೋಗು ಸುಮ್ಮನೆ ಸುಮ್ಮನೆ ತೆಗಿತಂಗ ತಲೆನೋಯ್ತದ ಸುಮ್ಮನೆ.
ಗೈಸ್, ನಮ್ಮ ಅಮ್ಮಂಗೆ ಸಿಕ್ಕಾಪಟ್ಟೆ ಹುಷಾರಿಲ್ಲ. ಅಮ್ಮ, ಅಲ್ಲಮ್ಮ, ಅಯ್ಯೋ ಅಮ್ಮ, ಏನಮ್ಮ ಈ ರೇಂಜಿಗೆ ಬೆವ್ರು ಬಿಟ್ಟಿದ್ಯೇ? ಆ ಮಾತ್ರೆ ತಗೊಂಡಿಯಾ ಅಮ್ಮ? ಶಶಿಕಲಾ, ಇಲ್ಲಿ ಮಖ ತೋರ್ಸು ಗೈಸ್, ನಮ್ಮ ಅಮ್ಮನ ಮಖ ಊದ್ಕೊಂಡೈತೆ ಅಂತ. ವಿಡಿಯೋಗೆ ಮತ್ತೆಲ್ಲ ನೋಡಿ, ಮಧ್ಯಾಹ್ನದಿಂದ ಬರೀ ಡೌ ಮಾಡ್ತಿರೋದು.
ಸುಮ್ಮನೆ ಹೆಂಗ?
ತೋರ್ಸ ಆಯ್ತಾ?
ನನ್ ದವಡೆಲ್ಲ ನೋಯ್ತದ, ಹೋಗು ಸುಮ್ಮನೆ ಎದ್ದು.
ಅಮ್ಮ, ಈ ರೇಂಜಿಗೆಲ್ಲ ಡೌ ಮಾಡ್ಬೇಡ ಕಣಮ್ಮ.
ಆಯ್ತು, ಹೋಗು.
ಅಲ್ಲ, ತೋರ್ಸು ದವಡಿ.
ಮಾತಾಡಕ್ಕೆ ಐತೆ, ಹೋಗು ಸುಮ್ಮನೆ.
ಅಮ್ಮ, ನಿಜನೇನಮ್ಮ?
ತೋರಿಸ್ತೀನಿ ಬಿಡು ಆಮೇಲೆ.
ಗೈಸ್, ವಿಡಿಯೋದಲ್ಲಿ ತೋರ್ಸಕ್ ನಮ್ಮ ನಾಚ್ಕತ್ತದೆ, ಅನ್ಕಂಫರ್ಟಬಲ್ ಫೀಲ್ ಆಯ್ತದೆ. ಆಫ್ ಮಾಡ್ದಿ ಕಣಮ್ಮ ಕ್ಯಾಮ್ರಾನ. ಎಂತ ಕಳ್ಳಿ ಇರ್ಬೇಕು.
ದುರ್ಯೋಧನ ದರ್ಬಾರ್ ತೋರ್ಸು.
ದುರ್ಯೋಧನನ್ ದರ್ಬಾರು. ಗೈಸ್, ನಮ್ಮಪ್ಪ, ನಮ್ಮಮ್ಮ ಏನಾದ್ರು ವಿಡಿಯೋ ಮಾಡಬೇಡ ಅಂತ ನನ್ಗೆ ಹೇಳಿದ್ರೆ ನಮ್ಮ ಅಪ್ಪ ಗದರಿಸೋದು, ಯಾಕ್ಲಾ ವಿಡಿಯೋ ಮಾಡ್ದೆ ಅಂತ. ಲವ್ ಹೆಂಡತಿ ಮೇಲೆ.
ಆ ಥರ ಎಲ್ಲ ಮಾಡಬಾರ್ದು.
ಹಾ, ಸರಿ ಬಿಡಪ್ಪ, ಆಯ್ತು. ನಿಮ್ಮ ಹೆಂಡತಿ ಅವ್ರದ್ದು ವಿಡಿಯೋ ಮಾಡ. ಶಶಿಕಲಾ, ಊಟ ಹಾಕೊಡಮ್ಮ, ಆಯ್ತು. ಗೈಸ್, ಇವತ್ತು ನಮ್ಮ ಹಟ್ಟಿಲಿ ಮೇವು ಅವಾಗಲೇ ತೋರ್ಸಿದ್ ನಾನು, ನುಗ್ಗೆಕಾಯಿ ಸಾಂಬಾರು ಅನ್ನ. ಇವಾಗ ತೋರ್ಸ್ಬಿಟ್ಟೆ ಮಗ, ತೋರ್ಸ್ಬಿಟ್ಟೆ. ಗೈಸ್, ಗಿಣ್ಣ ಹಾಲು ಕೊಟ್ಟವ್ರೆ, ಗಿಣ್ ಮಾಡೋದೆ ನಮ್ಮಮ್ಮ. ಹಳ್ಳಿಗಳ ಕಡೆ ಎಲ್ಲ ಹೆಂಗೆ ಅಂದ್ರೆ ಗೈಸ್, ಗಿಣ್ಣ ಹಾಲು ಕೊಡ್ತಾರೆ. ಅಂದ್ರೆ ಹಸು ಕರು ಹಾಕಿದ್ದು ಎಷ್ಟ್ ದಿವಸ ಗಂಟ ಗಿಣ್ಣ ಹಾಲು ಕೊಡೋದು ಅಮ್ಮ? ಅವ ಎಷ್ಟ್ ದಿವಸ ಗಂಟ? ಹಾ?
ಒಂದು ವಾರ.
ಹಸು ಕರು ಹಾಕಿದ್ಮೇಲೆ, ಅಂದ್ರೆ ಹಸ ಕರ ಹಾಕಿದ್ಮೇಲೆ ಒಂದ್ ವಾರ ಗಂಟ ಗಿಣ್ಣಾಲು ಅಂತ ಬರ್ತದೆ ಗೈಸ್. ಅದು ಒಂದ್ ವಾರ ಗಂಟ ಅಷ್ಟೇ ಬರೋದು. ಅದು ಪ್ರತಿಯೊಬ್ಬರ ಮನೆಗೂ ಹಳ್ಳಿ ಕಡೆ ಕೊಡ್ತಾ ಇರ್ತಾರೆ. ಸಿಟಿ ಕಡೆ ಹಂಗಿಲ್ಲ. ಇದು ಫ್ರೀ, ಕಾಸೇನಿಲ್ಲ. ರಿಲೇಷನ್ಗಳು ಕೊಡೋದು ಗಿಣ್ಣಾಲು ಗೈಸ್. ಗಿಣ್ಣು ಅಂದ್ರೆ ಯಾವ್ದು ಗೊತ್ತಾ? ತೋರಿಸ್ತೀನಿ ನಿಮ್ಗೆ. ಸುಮಾರು ಜನ ಗೊತ್ತಿರೋರು ಬೈಕಬೇಡಿ, ಏನ್ ನಮ್ಗೆ ಗೊತ್ತಿಲ್ಲದೆ ಇರೋದು ತೋರಿಸ್ತವನಂತ. ಗೊತ್ತಿಲ್ಲದೆ ಇರೋರ್ಗೆ ತೋರಿಸ್ತಾ ಇರೋದು ಗೈಸ್. ಇದು. ಇದೇ ಗಿಣ್ಣು. ಇಲ್ಲಿ ಸ್ವೀಟ್ ಪೊಂಗಲ್ ಅಂತಾರೆ ಇದನ್ನ. ಇವತ್ತಿಗೆ ಅದೇ ಇಷ್ಟ ಗೈಸ್. ಈ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ತುಂಬಾ ಜಾಸ್ತಿ ಇಷ್ಟ ಆಗಿದ್ರೆ ಒಂದೇ ಒಂದು ಸಬ್ಸ್ಕ್ರೈಬ್ ಮಾಡಿ. Thank you. ಆಮೇಲೆ ಲವ್ you. ನಿಮ್ಗೆ ಏನು ಅನಿಸ್ತು ಅಂತ ಕಮೆಂಟ್ ಮಾಡಿ, ಅಷ್ಟೇ ವಿಷಯ. Love you guys. Psych Shashikala, psych psych. ಅದೇ
ನಿನ್ ಮಾನ ಮರ್ಯಾದಿದ್ರು ಆಗ ಎಲ್ಲ ಪಿಚ್ಚಿ ಆಡಕ.
ಮದ್ ಯಾಕಮ್ಮ ಹಂಗೆ ಮಾನ ಮರ್ಯಾದೆ ತೆಗ್ದಿಯೇ?
ನಾನ್ ನೋಡ್ಲಿಲ್ವಾ ನೀನ್? ನಾನು ಕೊಡ್ಕ ಪಿಚ್ಚಿ ಆಡ್ತಿದ್ದೆ.
ಮಾ ಕುತ್ಕ ನೋಡ್ತಿದ್ದ.
ಕಪಾಲ ಸೇರ್ಸಾಡ್ಬಿಡ್ತೀನಿ.
ಬಾಯ್ ಬಾಯ್, ಟಾಟಾ.